ನೀನ್ ನಟ್ಟಿಗ್ ಬೆಳ್ಕಂಗಿದ್ದೆ ನಂಜು, ಮಾಗಿಲ್ ಹುಲ್ಮೆಲ್ ಮಲ್ಗಿದ್ದಂಗೆ ಮಂಜು. ಮಾಗಿ ಕುಕ್ತು ಬೇಸ್ಕೆ ನುಕ್ತು, ಇದ್ಕಿದ್ದಂಗೆ ಮಾಯವಾಗೋಯ್ತು ಮಂಜು. ನಂಗು ನಿಂಗು ಏ ನಂಗು ನಿಂಗು ಹೆಂಗಗ್ಲೋಯ್ತು ನಂಜು, ನಿನ್ನ ನಟ್ಟಿಗ್ ಬೆಳ್ಕಂಗಿದ್ದೆ ನಂಜು, ಮಾಗಿಲ್ ಹುಲ್ಮೆಲ್ ಮಲ್ಗಿದ್ದಂಗೆ ಮಂಜು. ನಿನ್ನ ನಟ್ಟಿಗ್ ಬೆಳ್ಕಂಗಿದ್ದೆ ನಂಜು, ಮಾಗಿಲ್ ಹುಲ್ಮೆಲ್ ಮಲ್ಗಿದ್ದಂಗೆ ಮಂಜು. ಮಾಗಿ ಕುಕ್ತು ಬೇಸ್ಕೆ ನುಕ್ತು, ಇದ್ಕಿದ್ದಂಗೆ ಮಾಯವಾಗೋಯ್ತು ಮಂಜು. ನಂಗು ನಿಂಗು ನಂಗು ನಿಂಗು ಹೆಂಗಗ್ಲೋಯ್ತು ನಂಜು, ನಿನ್ನ ನಟ್ಟಿಗ್ ಬೆಳ್ಕಂಗಿದ್ದೆ ನಂಜು, ಮಾಗಿಲ್ ಹುಲ್ಮೆಲ್ ಮಲ್ಗಿದ್ದಂಗೆ ಮಂಜು. ಸೀರಿಂಗ್ ಪಟ್ನ ತಾವ್ ಕಾವೇರಿ ಒಡ್ದಿ, ಎಲ್ಡೋಳಾಗಿ ಪಟ್ನದ ಸುತ್ತ ನಡ್ದಿ. ಸೀರಿಂಗ್ ಪಟ್ನದ ತಾವ್ ಕಾವೇರಿ ಒಡ್ದಿ, ಎಲ್ಡೋಳಾಗಿ ಪಟ್ನದ ಸುತ್ತ ನಡ್ದಿ. ಸಂಗಮದಲ್ಲಿ ಸೇರ್ಕೊಂಡ್ ಮುಂದಕ್ ಮುಂದಕ್ಕೋದು ನಮ್ಗೆ ಜ್ಞಾನದ ಪಂಜು. ಈಗಗ್ಲದ್ರೇನ್ ಮುನ್ನಾವ್ ಸೇರ್ತೀವ್ ನಂಜು, ಈಗಗ್ಲದ್ರೇನ್ ಮುನ್ನಾವ್ ಸೇರ್ತೀವ್ ನಂಜು. ನಿನ್ನ ನಟ್ಟಿಗ್ ಬೆಳ್ಕಂಗಿದ್ದೆ ನಂಜು, ಮಾಗಿಲ್ ಹುಲ್ಮೆಲ್ ಮಲ್ಗಿದ್ದಂಗೆ ಮಂಜು.
ಹಗ್ಲೋಡುತ್ತೆ ರಾತ್ರಿ ಬಂತಂತಂಜಿ, ರಾತ್ರಿ ಮುಗಿದ ಮೇಲೆ ಹಗಲೇ ಅಲ್ವ ನಂಜಿ. ಹಗ್ಲೋಡುತ್ತೆ ರಾತ್ರಿ ಬಂತಂತಂಜಿ, ರಾತ್ರಿ ಮುಗಿದ ಮೇಲೆ ಹಗಲೇ ಅಲ್ವಾ ನಂಜಿ. ಹಗ್ಲೇ ಬಿತ್ತು ರಾತ್ರಿ ಬಂತು, ಹೋಗಿ ಮರಳಿ ಬರೋ ಕಲ್ವ ನಂಜಿ. ಆ ನೆಂಪಿಗೆ ನನ್ ಜೀವ ನುಳ್ಸೋ ಗಂಜಿ, ಆ ನೆಂಪಿಗೆ ನನ್ ಜೀವ ನುಳ್ಸೋ ಗಂಜಿ. ನೀನ್ ನನ್ನ ಟಿಗ್ ಬೆಳ್ಕಂಗಿದ್ದೆ ನಂಜು, ಮಾಗಿಲ್ ಹುಲ್ಮೆಲ್ ಮಲ್ಗಿದ್ದಂಗೆ ಮಂಜು. ನೀನ್ ನನ್ನ ಟಿಗ್ ಬೆಳ್ಕಂಗಿದ್ದೆ ನಂಜು, ಮಾಗಿಲ್ ಹುಲ್ಮೆಲ್ ಮಲ್ಗಿದ್ದಂಗೆ ಮಂಜು. ಮಾಗಿಲ್ ಹುಲ್ಮೆಲ್ ಮಲ್ಗಿದ್ದಂಗೆ ಮಂಜು, ಮಾಗಿಲ್ ಹುಲ್ಮೆಲ್ ಮಲ್ಗಿದ್ದಂಗೆ ಮಂಜು.
ಪ್ರಿಯ ವೀಕ್ಷಕರೇ, ಯಾಕೆ ಈ ಹಾಡನ್ನು ಹಾಡಿದೆ ಅಂತ ಅನ್ಕೊತಾ ಇದ್ದೀರಲ್ವಾ? ಈ ಹಾಡು ಹಾಡೋದಕ್ಕೆ ಒಂದು ಕಾರಣ ಇದೆ. ಈ ಹಾಡು ನಮ್ಮ ನಾಡಿನ ಪ್ರಸಿದ್ಧ ಸಂಗೀತ ನಿರ್ದೇಶಕರು ಹಾಗೂ ಗಾಯಕರು, ಈ ನಾಡು ಕಂಡಂಥ ಅಪರೂಪದ ಹಾಸ್ಯ ಕಲಾವಿದರು ಆದಂಥ ಸನ್ಮಾನ್ಯ ಶ್ರೀ ಸಾಧು ಕೋಕಿಲ ಅವರು ಈ ಹಾಡನ್ನು ಭಾಳ ಇಷ್ಟಪಡ್ತಾರೆ. ಹಾಗೆ ಅವ್ರು ಯಾಕೆ ಇಷ್ಟಪಡ್ತಾರೆ ಈ ಹಾಡನ್ನು, ಮತ್ತು ಅವ್ರ ಸುದ್ದಿ ಯಾಕೆ ಮಾತಾಡ್ತಿದ್ದೀವಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಖಂಡಿತ ನೀವು ಅಂದ್ಕೊಳ್ತಿರೋ ಸತ್ಯ ಇದೆ. ಇವತ್ತು ನಮ್ಮ ವೇದಿಕೆಯಲ್ಲಿ ಅವರ ಪ್ರೀತಿಯ ಸಹೋದರಿ ಉಷಾ ಕೋಕಿಲ ಅವರು ನಮ್ಮ ಜೊತೆಲಿದ್ದಾರೆ. ಹಾಗಾಗಿ ಈ ಗೀತೆಯನ್ನು ಅವ್ರ ಮುಂದೆ ನಾನು ಹಾಡಿದೆ. ಅವರಿಗೆ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ.
ನಮಸ್ತೆ.
ಉಷಾ ಕೋಕಿಲ ಅವರೇ, ತಮಗೆ ಪ್ರೀತಿಯ ನಲ್ಮೆಯ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ.
Thank you.
ಹೇಗನ್ನಿಸ್ತಾ ಇದೆ ನಮ್ಮ ನಮ್ಮ ದೂರದರ್ಶನದ gaanagaradi ಕಾರ್ಯಕ್ರಮ ತಮಗೆ? ಇವತ್ತು ತಾವು ಬಂದಿದ್ರಿ, ಭಾಳ ಸಂತೋಷ ಆಗ್ತಿದೆ.
ತುಂಬ ತುಂಬ ಖುಷಿ ಆಗ್ತಿದೆ ಸರ್. ಮತ್ತು Chandana ವಾಹಿನಿಗೆ ತುಂಬ ಫ್ಯಾನ್ಸ್ ಇದ್ದಾರೆ, ತುಂಬ ಜನ ಈ ಚಾನೆಲ್ ನೋಡ್ತಾರೆ.
ಹ್ಞೂ
ಮತ್ತು ನಾನು ಅಂದ್ಕೊಳ್ತಾ ಇದ್ದೀನಿ, ಇದೇನಪ್ಪ ನಾನೇ ಹೋಗಿಲ್ವಲ್ಲ ಇನ್ನೂ ಅಂತ ಹೇಳಿದ್ರೆ ಆ ಗಳಿಗೆ ಇದು.
ಹಾಂ ಅಲ್ವಾ, ಎಲ್ಲರಿಗೂ ಒಂದೊಂದು ಗಳಿಗೆ ಬರಬೇಕಲ್ವಾ?
ಹ್ಞೂ
ಹ್ಞೂ, ಭಾಳ ಸಂತೋಷ. ಸದಾ ಹಸನ್ಮುಖಿ, ನಗ್ನಗ್ತಾ ಯಾರು ಕಂಡರೂ ಕಲಾವಿದರನ್ನ ಪ್ರೀತಿಯಿಂದ ಮಾತಾಡಿಸುವಂಥ ಉಷಾ ಕೋಕಿಲ ಅವ್ರಿಗೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತವನ್ನು ಹೇಳ್ತಾ ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ವಾದ್ಯ ಸಹಕಾರ ಕೊಡ್ತಿರುವಂಥ ಕಲಾವಿದರು ಕೂಡ ಸ್ವಾಗತ ಮಾಡೋಣ ಬನ್ನಿ.
thank you sir.
ಮಾರುತಿ ಪ್ರಸಾದ್ರವರು ತಬಲಾ ವಾದನದಲ್ಲಿದ್ದಾರೆ, ಅವ್ರಿಗೆ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಡೋಲಕ್ ವಾದಕರಾದಂಥ ಶ್ರೀಯುತ ಶಿವಮಲ್ಲು ಅವರಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ರಿದಮ್ ಪ್ಯಾಡ್ ವಾದಕರಾದಂಥ ಶ್ರೀಯುತ ಉಮಾಪ್ರಸಾದ್ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಕೊಳಲು ವಾದಕರಾದಂಥ ಶ್ರೀಯುತ ಗಣೇಶ್ರವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಕೀಬೋರ್ಡ್ ವಾದಕರಾದಂಥ ಶ್ರೀಯುತ ಕಿರಣ್ರವ್ರಿಗೂ ಕೂಡ ಪ್ರೀತಿಯ ನಲ್ಮೆಯ ಸ್ವಾಗತ. ಪ್ರಿಯ ವೀಕ್ಷಕರೇ, ಅಪರೂಪದ ಗಾಯಕ ಗಾಯಕಿಯರನ್ನು ಇಲ್ಲಿ ಈ ವೇದಿಕೆ ಮೂಲಕ ತಮ್ಮ ಮುಂದೆ ನಾವು ಅವ್ರನ್ನ ಬರಮಾಡ್ಕೊಂಡಿದ್ದೀವಿ. ಅವ್ರನ್ನ ಬರಮಾಡಿಕೊಂಡು ಇಲ್ಲಿ ಕೂರಿಸ್ಕೊಂಡು ನಾನು ಹೆಚ್ಚೊತ್ತು ಮಾತಾಡಿದ್ರೆ ಅದು ಚೆನ್ನಾಗಿ ಅನಿಸಲ್ಲ ಅಲ್ವಾ? ಹಾಗಾಗಿ ನೇರವಾಗಿ ಅವರ ಹಾಡುಗಳನ್ನು ಮತ್ತು ಅವರ ಅನುಭವದ ಮಾತುಗಳನ್ನು ಕೇಳ್ತಾ ಇವತ್ತು ಒಂದಷ್ಟು ಆನಂದ ಪಡೋಣ ಹಾಡುಗಳ ಮೂಲಕ ಮುಖೇನ. ಉಷಾ ಅವರೇ, ಯಾವ ಗೀತೆಯನ್ನು ಹಾಡ್ತೀರಿ ನಮ್ಮ ವೀಕ್ಷಕರಿಗೋಸ್ಕರ?
ಹೇಳಿ. ನಾನು ನಿನ್ನದೇ ನೆಲ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಅವ್ರದ್ದು ರಚನೆ ಒಂದು ಗೀತೆನ ಹಾಡೋಣ ಅಂತ.
ಹ್ಞೂ
ಯಾಕೆಂದರೆ ತುಂಬ ಜನಕ್ಕೆ ಗೊತ್ತಿಲ್ಲ, ಇವಾಗ ನಾನು ಇಲ್ಲಿ ಹಾಡ್ತಾ ಇದ್ದೀನಿ ಮತ್ತು ನಾನು ಎಷ್ಟು ದಿನ ಇರ್ತೀನಿ ಮತ್ತು ಯಾವಾಗ ನನ್ನನ್ನು ಕರೀತಾರೆ ಅಂತ ಯಾವತ್ತಿಗೂ ನಾವು ಹೇಳೋಕ್ಕಾಗಲ್ಲ. ಆದರೆ ದೇವರು ನಮಗೆ ಏನೆಲ್ಲ ಕೊಟ್ಟಿದ್ದಾನೆ ಅದನ್ನು ನಾವು ಯಾವತ್ತೂ ನೋಡೋದೇ ಇಲ್ಲ. ಇವತ್ತು ಈ ಯುಗಾದಿ ದಿನದ ಆಚರಣೆಯಲ್ಲಿ ನಾನು ಏನು ಹೇಳಬೇಕಂತ ಅಂದ್ಕೊಂಡಿದ್ದೀನಂದರೆ, ದೇವ್ರು ನಮಗೆ ಏನೆಲ್ಲ ಕೊಟ್ಟಿದ್ದಾನೆ, ನೀರು, ಗಾಳಿ ಮತ್ತು ಎಲ್ಲ ಪ್ರಕೃತಿನೇ ನಮಗಾಗಿ ಧಾರೆ ಎರೆದ್ಬಿಟ್ಟಿದ್ದಾನೆ.
ಹ್ಞೂ ಅಲ್ವಾ, ಪ್ರಕೃತಿನೇ ನಮಗೆ ಕೊಟ್ಬಿಟ್ಟಿದ್ದಾನೆ
ಅದರಲ್ಲೂ ನಾವುಗಳು ನಮ್ಮ ಇಷ್ಟ ಬಂದಂಗೆ ಏನೇನೋ ಮಾರ್ಕೊಳ್ಳೋದು, ಅದೆಲ್ಲ ದೇವ್ರು ಕೊಟ್ಟಿದ್ದನ್ನು ನಾವು ಮಾರಿಕೊಂಡು ಸುತ್ತಾ ಇದ್ದೀವಿ.
<laughs> ಅಲ್ವಾ?
ಸೊ ಇವರು ತುಂಬ ಚೆನ್ನಾಗೆ ಶಿವರುದ್ರಪ್ಪ ಅವರು ತುಂಬ ಅವ್ರದ್ದು ರಚನೆ ಎಲ್ಲ ನಾನು ಹಾಡ್ತಿರ್ತೀನಲ್ಲ, ತುಂಬ ಚೆನ್ನಾಗಿ ಬರೆದಿದ್ದಾರೆ.
ಹ್ಞೂ
ಸೊ ನಿಮಗೆಲ್ಲರಿಗೂ ಅದು ಒಂದು ಹಾಡು ಹೇಳೋಣ ಅಂತ.
ಖಂಡಿತವಾಗಿ. ಯಾವ ಗೀತೆ ಅದು?
ನಿನ್ನದೇ ನೆಲ, ಹಾಂ, ನಿನ್ನದೇ ಜಲ, ಹೌದು,
ನಿನದೇ ನೆಲ, ನಿನದೇ ಜಲ, ನಿನದೇ ಭೂಮಿ. ನಾವು ಮಾತ್ರ ಬಳಸ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ <laughs> ಅಲ್ವಾ?
ಮಾಡಿ ಅಂತಲೇ ಕೊಟ್ಟಿರೋದು ಅವರು.
ಬಳಸ್ಕೊಳ್ಳಿ ಸರಿಯಾಗಿ ಅಂತ ಕೇಳೋಣ ಬನ್ನಿ ಅಪರೂಪದ ಹಾಡನ್ನು ಉಷಾ ಕೋಕಿಲ ಅವರ ಕಂಠದಲ್ಲಿ. One two three.
ನಿನ್ನದೇ ನೆಲ, ನಿನ್ನದೇ ಜಲ, ನಿನ್ನದೇ ಆಕಾಶ. ಕಿಂಚಿತ್ತು ಅನುಮಾನಕ್ಕೆ ಎಲ್ಲವೂ ಅವಕಾಶ, ನಿನ್ನದೇ ನೆಲ ನಿನ್ನದೇ ಜಲ ನಿನ್ನದೇ ಆಕಾಶ. ಕಿಂಚಿತ್ತು ಅನುಮಾನಕ್ಕೆ ಎಲ್ಲವೂ ಅವಕಾಶ. ಈ ನದಿಗಳು ಶತಮಾನವು ಬೆಳೆದ ಕನಸು ನಿನ್ನದೇ. ಈ ಜನತೆಯು ಬೆವರ ಸುರಿಸಿ ನುಡಿದ ನನಸು ನಿನ್ನದೇ. ಈ ನದಿಗಳು ಶತಮಾನವು ಬೆಳೆದ ಕನಸು ನಿನ್ನದೇ. ಈ ಜನತೆಯು ಬೆವರ ಸುರಿಸಿ ದುಡಿದ ನನಸು ನಿನ್ನದೇ. ನಿನ್ನದೇ ನೆಲ ನಿನ್ನದೇ ಜಲ ನಿನ್ನದೇ ಆಕಾಶ. ಗಡಿಯುದ್ದಕ್ಕೂ ಸಿಡಿಗುಂಡಿಗೆ ಒಡ್ಡಿದ ಎದೆ ನಿನ್ನದೇ. ಹಿಮಾಲಯದ ಶಾಂತಿಯಲಿ ಎತ್ತಿದ ತಲೆ ನಿನ್ನದೇ. ಗಡಿಯುದ್ದಕ್ಕೂ ಸಿಡಿಗುಂಡಿಗೆ ಒಡ್ಡಿದ ಎದೆ ನಿನ್ನದೇ. ಹಿಮಾಲಯದ ಶಾಂತಿಯಲಿ ಎತ್ತಿದ ತಲೆ ನಿನ್ನದೇ. ನಿನ್ನದೇ ನೆಲ ನಿನ್ನದೇ ಜಲ, ನಿನ್ನದೇ ಆಕಾಶ. ನೂರಾಸೆಯ ಹೆಗಲೇರಿಸಿ ನಡೆದ ದಾರಿ ನಿನ್ನದೇ, ಬರುವ ದಿನದ ಭರವಸೆಗಳ ಬೆಳೆವ ಹೊಣೆಯೂ ನಿನ್ನದೇ. ನೂರಾಸೆಯ ಹೆಗಲೇರಿಸಿ ನಡೆದ ದಾರಿ ನಿನ್ನದೇ, ಬರುವ ದಿನದ ಭರವಸೆಗಳ ಬೆಳೆವ ಹೊಣೆಯೂ ನಿನ್ನದೇ. ನಿನ್ನದೇ ನೆಲ, ನಿನ್ನದೇ ಜಲ, ನಿನ್ನದೇ ಆಕಾಶ. ಕಿಂಚಿತ್ತೂ ಅನುಮಾನಕ್ಕೆ ಇಲ್ಲವೋ ಅವಕಾಶ, ನಿನ್ನದೇ ನೆಲ, ನಿನ್ನದೇ ಜಲ, ನಿನ್ನದೇ ಆಕಾಶ.
ಎಷ್ಟು ಮಧುರವಾದ ಸಂಗೀತ ಸಂಯೋಜನೆ, ಅಷ್ಟೇ ಅರ್ಥಪೂರ್ಣವಾದಂಥ ಸಾಹಿತ್ಯ, ಹೌದಲ್ಲ?
ಹೌದು. ಅಯ್ಯಪ್ಪ,
ಶಿವರುದ್ರಪ್ಪ ಅವರ ರಚನೆನೇ ಆಗಿರುತ್ತೆ. ಅವರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ಪ್ರೀತಿ ಬಗ್ಗೆ ಹೇಳ್ತಾರೆ ಅವರು.
ಹೌದೌದು ಸರ್,
ಪ್ರೀತಿ ಅಂದ್ರೇನು? ಪ್ರೀತಿ ಇಲ್ಲದ ಮೇಲೆ ಹೂ ಅರಳೀತು ಹೇಗೆ, ಮೋಡ ಕಟ್ಟಿತು ಹೇಗೆ, ಮಳೆ ಸುರಿದೀತು ಹೇಗೆ, ಸಂಶಯಗಳ ಗಡಿಯುದ್ದಕ್ಕೂ ಯುದ್ಧ ನಿಂತಿತ್ತು ಹೇಗೆ, ನಮ್ಮ ನಿಮ್ಮ ನಡುವೆ ಬಾಂಧವ್ಯ ಬೆಳೆದಿತ್ತು ಹೇಗೆ, ಪ್ರೀತಿ ಇಲ್ಲದ ಮೇಲೆ. ಪ್ರೀತಿ ಇಲ್ಲದ ಮೇಲೆ ಜಗತ್ತು ಯಾವುದೂ ಇಲ್ಲ. ಹಾಗಾಗಿ ಈ ನೆಲ ಜಲ ಇದ್ರ ಮೇಲೆ ಎಲ್ಲದ್ರ ಮೇಲೆ ನಾವು ಆ ಪ್ರೀತಿ ಇದ್ದರೆ ಮಾತ್ರ ಅದನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ಅದನ್ನೆಲ್ಲ ಕಳ್ಕೊಳ್ತಾ ಹೋಗ್ತಾ ಇರ್ತೀವಿ, ಹೌದಲ್ಲ?
ಹೌದೌದು ಸರ್,
ಅದನ್ನು ಸರಿಯಾದ ರೀತಿಯಲ್ಲಿ ಉಳಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಯಾವಾಗೂ ಈ ಥರದ ಒಂದೊಂದು ಹಾಡು, ಒಳ್ಳೆ ಮಾತುಗಳು ಕೇಳ್ತಾ ಇರಬೇಕು, ಅದನ್ನು ಉಳಿಸ್ಕೊಳ್ಬೇಕು.
ಹೌದು ಹೌದು.
ಭಾಳ ಸೊಗಸಾಗಿ ಹಾಡಿದ್ರಿ. ನಿಮ್ಮ ಇಡೀ ಕುಟುಂಬ ಸಂಗೀತದ ಕುಟುಂಬ.
ಬಹುಶಃ ಅಶ್ವಥ್ ಸರ್ ಅವರ ವಾದ್ಯಗೋಷ್ಠಿ ಅಂದರೆ ಅವರ ಸುಗಮ ಸಂಗೀತ ಕ್ಷೇತ್ರದಲ್ಲಿ ಬಹಳ ಬೆನ್ನೆಲುಬಾಗಿ ವಾದ್ಯಗಾರರಾಗಿ ಕೆಲಸ ಮಾಡಿ ಅಪರೂಪದ ಹಾಡುಗಳಿಗೆಲ್ಲ ಸಾಕ್ಷಿ ಆದಂಥವರು ಅಣ್ಣ ಸಾಧು ಕೋಕಿಲ ಅವರು.
ಹೌದು
ಅಲ್ಲಿಂದ ಅವರ ಪಯಣ ತುಂಬ ಎತ್ತರಕ್ಕೆ ಬೆಳೆಯುತ್ತೆ.
ಹೌದು
ಈ ದಕ್ಷಿಣ Kannada ದ ಕರ್ನಾ ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ಒಂದಷ್ಟು ದೊಡ್ಡ ಹೆಸರು ಆಗಿ ಬೆಳೆಯುತ್ತೆ.
ಹೌದು.
ಅದಷ್ಟೇ ಅಲ್ಲದೆ ಹಾಸ್ಯ ನಟರಾಗಿ ನಟರಾಗಿ ಸಂಗೀತಗಾರರಾಗಿ ಒಂದು ಕಡೆ ಸಾಧನೆ ಮಾಡಿದ್ರೆ ನಟರಾಗಿ ಇಡೀ ನಿಮ್ಮ ಕುಟುಂಬ, ನಿಮ್ಮ ಅಣ್ಣ, ನಿಮ್ಮ ದೊಡ್ಡಣ್ಣ ಕೂಡ ಒಬ್ಬ ಸಂಗೀತ ನಿರ್ದೇಶಕರು.
ನಟರಾಗಿ ಹೌದು
ನೀವೆಷ್ಟು ಜನ ಮನೆಯಲ್ಲಿ ಒಟ್ಟು ಜನ ಇದ್ದಾರೆ?
ಸರ್. ಫಸ್ಟು ಮೊದಲಿಗೆ ನಮ್ಮ ತಂದೆ ತಾಯಿ ಸರ್. ನಮ್ಮ ತಂದೆ ತಾಯಿ, ನಮ್ಮ ತಾಯಿ ಮಂಗಳ ಅಂತ, ನಮ್ಮ ತಂದೆ ನಟೇಶ್.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಾಯಿ ತುಂಬ ಒಳ್ಳೆ ಗಾಯಕಿ ಸರ್, ಮಂಗಳ.
ಗಾಯಕಿ ಏನು ಹೆಸರು ಅವ್ರದ್ದು? ಮಂಗಳಾರು.
ಹಾಂ, ಅವರು ಎಲ್ಲ ಸಿನಿಮಾದಲ್ಲಿ ಟ್ರ್ಯಾಕ್ ಹಾಡ್ತಾಯಿದ್ರು, ಕೋರಸ್ ಹಾಡ್ತಾಯಿದ್ರು, ಆಮೇಲೆ ಆರ್ಕೆಸ್ಟ್ರಲ್ಲಿ ಹಾಡ್ತಾಯಿದ್ರು.
ಮಂಗಳಾರು ಹಾಂ. ಓಹೋ ಹಾಂ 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 ಹ್ಞೂ ಓಹೋ ಹಾಂ ಹ್ಞೂ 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 ಹ್ಞೂ
ಅದಕ್ಕೂ ಮುಂಚೆ ಡ್ರಾಮಾಗಳಲ್ಲಿ ಹಾಡ್ತಾಯಿದ್ರು. ಸರ್ವಮಂಗಳ ಅವರು ಡ್ರಾಮಾ ಮಾಡ್ತಾಯಿದ್ದಾಗ ನಮ್ಮ ತಾಯಿ ಹಾಡ್ತಾಯಿದ್ರು ಮೇಯ್ನಾಗಿ. ನಮ್ಮ ತಂದೆ ವೈಲನ್ ನುಡಿಸ್ತಾಯಿದ್ರು. ಆ್ಯಕ್ಚುಲಿ ನಮ್ಮ ತಂದೆ ಫಸ್ಟು ತಬಲಾ ನುಡಿಸ್ತಾಯಿದ್ರು.
ಓ ಓಹೋ
ಎಲ್ಲರೂ ತಬಲಾ ನುಡಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಟಫೆಸ್ಟ್ ಯಾವುದು ಇನ್ಸ್ಟ್ರೂಮೆಂಟ್ ಅಂತ ನಮ್ಮ ತಂದೆ ವೈಲನ್ ಕಲ್ತ್ಕೊಂಡು ಅವ್ರು ನುಡಿಸ್ತಾಯಿದ್ರು.
ಹಾಂ ಹ್ಞೂ
ಸೊ ನಮ್ಮ ತಂದೆ ತಾಯಿ ಫಸ್ಟು ಆರ್ಕೆಸ್ಟ್ರಾಗೆಲ್ಲ ಹೋಗಿ ಅವರು ಅಂದರೆ ನಾವು ಮೂರು ಜನ ಗಂಡು, ಅದಾದಮೇಲೆ ನಾನು ಹೆಣ್ಣು.
ಮೂರು ಜನ ಗಂಡು ಮಕ್ಕಳು.
ಹಾಂ, ಮೂರು ಗಂಡು ಆದಮೇಲೆ ಏನು ಹೆಣ್ಣು ಇಲ್ಲ ಇಲ್ಲ ಅಂತ ಹೇಳ್ಬಿಟ್ಟು ದೇವ್ರ ಹತ್ರ ಬೇಡ್ಕೊಂಡು ತುಂಬ ಗ್ಯಾಪ್ ಆದಮೇಲೆ ನಾನು ಹುಟ್ಟಿರೋದಂತೆ.
ಓಕೆ ಹಾಂ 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 ಉಷಾ ಉಷಾ ಕೋಕಿಲ ಹುಟ್ಟಿದ್ರಿ. ಹಾಂ, ದೊಡ್ಡವರು ಲಯ, ಆಮೇಲೆ ಸಾಧೋಣ, ಆಮೇಲೆ
ನಾನು ಹುಟ್ಟಿದ್ಮೇಲೆ ನಮ್ಮ ತಂದೆಗೆ ಗೌ ಲೈಂದರಣ್ಣ, ಸಾಧು ಅಣ್ಣ, ಮೂರನೇದು ಬೆನೆಡಿಕ್ಟ್ ಅಂತ.
ಹೌದಾ? ಅವ್ರು ಏನು ಮಾಡ್ಕೊಂಡಿದ್ದಾರೆ?
ಹಾಂ ಹಾಂ, ಅವರು ಸಂಗೀತದಲ್ಲೇ ಇದ್ದರು ಸರ್.
ಅವರು ಸಂಗೀತದಲ್ಲೇ ತೊಡಗಿಸ್ಕೊಂಡಿದ್ದಾರಾ? ಹಾಂ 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 ಹ್ಞೂ
ಪರ್ಕ್ಯೂಷನ್ಸ್ ಎಲ್ಲ ತುಂಬ ಚೆನ್ನಾಗಿ ನುಡಿಸ್ತಾಯಿದ್ರು, ತುಂಬ ಫೇಮಸ್ ಅವಾಗೆಲ್ಲ. ಕ್ಯಾಸೆಟ್ಗಳಲ್ಲಿ ಇವಾಗ ಇವಾಗಿನ ಥರ ಕಂಪ್ಯೂಟರು ಫೀಡಿಂಗು ಅದೆಲ್ಲ ಇರ್ತಾ ಇರಲಿಲ್ಲ.
ಹ್ಞೂ ಅಲ್ವಾ?
ಒಂದು ಸ್ಟ್ರೆಚ್ ಸ್ಟಾರ್ಟ್ ಆದರೆ ಹೋಗ್ತಾ ಇರಬೇಕು.
ಇರಲ್ಲ, ಹೌದು ಹೌದು ಹೌದು
ಯಾರೊಬ್ಬರು ತಾಳದವರು ಬರಲಿಲ್ಲ ಅಂದರೂ ತಾಳದವರು ಬರೋ ತನಕ ವೇಟ್ ಮಾಡೋರು.
ಅಲ್ವಾ?
ಅಷ್ಟು ಪ್ರಾಮುಖ್ಯತೆ ಕಲಾವಿದರಿಗಿತ್ತು.
ಹ್ಞೂ ಇತ್ತು.
ಆಮೇಲೆ ಆ ಥರದ್ರಲ್ಲಿ ನಮ್ಮಣ್ಣ ಪರ್ಕ್ಯೂಷನ್ಸ್ ಎಲ್ಲ ನುಡಿಸ್ತಾಯಿದ್ರು, ಬೆನಡಿ.
ಹ್ಞೂ ಹ್ಞೂ ಹ್ಞೂ
ತಬಲಾ ಡೋಲಕ್ಕೂ ನುಡಿಸೋರು ನನ್ನ ಜೊತೆ ಆರ್ಕೆಸ್ಟ್ರಲ್ಲಿ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಇವಾಗಿಲ್ಲ ಅವರು ನಮ್ಮ ಜೊತೆ.
ಓ ಹ್ಞೂ
ಹಾಂ, ಸೊ ಹಾಗಾಗಿ ನಮ್ಮ ದೊಡ್ಡಣ್ಣನೇ ಆ್ಯಕ್ಚುಲಿ ಈ ಫೀಲ್ಡ್ಗೆ ಫಸ್ಟ್ ಬಂದಿದ್ದು.
ಹ್ಞೂ ಹ್ಞೂ
ಮೋಹನ್ ಜಿಂಪೆಟ್ಸಲ್ಲಿ ಡ್ರಮ್ಮರ್ ಆಗಿದ್ದರು.
ಹ್ಞೂ
ಅದಾದಮೇಲೆ ನಮ್ಮ ಸಾಧುಣ್ಣ ಬಂದಿದ್ದು, ಅವರು ಕಸ್ತೂರಿ ಶಂಕರಲ್ಲಿ ಕೀಬೋರ್ಡ್ ಪ್ಲೇಯರ್ ಆಗಿದ್ದರು.
ಹ್ಞೂ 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 ಹ್ಞೂ
ಹೀಗೆ ಹೋಗ್ತಾ ಇರಬೇಕಾದ್ರೆ ನಾನು ಸುಮ್ಮನೆ ಆಟ ಆಡಿಕೊಂಡು ಅಲ್ಲಿ ಚಾಮರಾಜಪೇಟೆ ದೇವನಾಥ ಸ್ಟ್ರೀಟು ಅಲ್ಲಿ ಸುಮ್ಮನೆ ಆಟ ಆಡ್ತಾ ಇದ್ದೆ ಅಂತ ಹೇಳ್ಬಿಟ್ಟು ನನ್ನನ್ನು ಕರ್ಕೊಂಡು ಹೋಗ್ಬಿಡೋರು ರೆಕಾರ್ಡಿಂಗ್ಸ್ಗೆ.
ಹ್ಞೂ ಹ್ಞೂ
ಎಲ್ಲ ಕ್ಯಾಸೆಟಲ್ಲೂ ನಾನು ಟ್ರ್ಯಾಕ್ ಆಡ್ತಾಯಿದ್ದೆ.
ಹಾಡ್ತಾಯಿದ್ರಿ.
ಎಲ್ಲ ಎಲ್ಲ ಫಿಲ್ಮ್ಗಳಿಗೂ ರೀ ರೆಕಾರ್ಡಿಂಗಲ್ಲಿ ಒಂದೊಂದು ಬಿಟ್ ಅಂತ ಬರುತ್ತೆ ಸರ್, ಹಾಂ, ಅದನ್ನೆಲ್ಲ ಹಾಡೋದು.
ಹ್ಞೂ ಅದೇ ಬಿಟ್ ಸಾಂಗ್ಸ್ ಎಲ್ಲ ನೀವು ಹಾಡಿರ್ತೀರಿ. ಹಾಂ ಹ್ಞೂ
ಕೋರಸ್ ಅಂತಂದರೆ ಅವಾಗೆಲ್ಲ nine to nine three days ಇರಬೇಕಿತ್ತು ಸರ್.
ಹ್ಞೂ
ಫಿಲ್ ಫಿಲ್ಮ್ ಫುಲ್ಲು ನುಡಿಬೇಕನ್ನು ಫಿನಿಶ್ ಆಗಬೇಕಂದ್ರೆ ಎಲ್ಲ ಕಲಾವಿದರು ಅಲ್ಲಿರಬೇಕು.
ಹೌದು, ಇರಬೇಕು, ಅಲ್ಲಿರಬೇಕು.
ಇವ್ರು ನುಡ್ಸ್ಬಿಟ್ಟು ಹೋಗೋದು, ಅವ್ರು ನುಡ್ಸ್ಬಿಟ್ಟು ಹೋಗೋದು, ಆ ಥರ ಏನಿಲ್ಲ.
ಇಲ್ಲ ಹಂಗಿಲ್ಲ,
ಒಂದು ಫಿಲಮ್ಗೆ ಕಾಲ್ ಶೀಟ್ ಅಂತ ಕೊಟ್ಬಿಟ್ರೆ nine to nine call sheet, six to nine ಆ ಥರ ಫೈವ್ ಓ ಕ್ಲಾಕ್ಗೆ
ಅಲ್ಲಿ ಇರಬೇಕು. ಆ ಶ್ರದ್ಧೆ ಅವಾಗ ಇರ್ತಿತ್ತು ಅದರಲ್ಲಿ. ಈಗ ಹಾಂ ಅಲ್ವಾ?
ಬಾಗಿಲು ಹಾಕ್ಬಿಡ್ತಾಯಿದ್ರು sir. Seven o'clock call sheet ಅಂದರೆ ಸಿಕ್ಸ್ ತರ್ಟಿ ಒಳಗಡೆ ಇರಬೇಕು ಒಳಗಡೆ.
ಒಳ್ಳೆಯ ಅನುಭವ ನಿಮ್ಮವು. ಕೇಳೋಣಂತೆ ಮುಂದೆ ನಿಮ್ಮ ಸಂಗೀತ ಪಯಣನ.
ಹಾಂ,
ಮತ್ತೊಂದು ಗೀತೆಯನ್ನು ಕೇಳೋಣಂತೆ. ಯಾವ ಗೀತೆಯನ್ನು ಹಾಡ್ತೀರಿ?
ಕೇಳೋ ಜಾಣ.
ಕೇಳ ಜಾಣ ಶಿವ ಧ್ಯಾನ ಮಾಡೋಣ, ಸಂತ ಶಿಶುನಾಳ ಶರೀಫರ ಒಂದು ತತ್ವಪದವನ್ನು ಕೇಳೋಣ.
ಹಾಂ, ಎಸ್.
ಕೇಳ ಜಾಣ ಶಿವ ಧ್ಯಾನ ಮಾಡೋಣ ಅನ್ನೋ ಗೀತೆಯನ್ನು Usha Kokila ಅವರ ಕಂಠದಲ್ಲಿ.
ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ಹೇ ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಹಸಿದು ಬಂದವಗೆ ಅನ್ನವ ನೀಡೋ, ಹಸಿದು ಬಂದವಗೆ ಅನ್ನವ ನೀಡೋ, ದಾನ ಧರ್ಮವ ನಿತ್ಯನಿ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಸೊಕ್ಕವ ಸುಟ್ಟು ಬೂದಿಯ ಮಾಡೋ, ಸೊಕ್ಕವ ಸುಟ್ಟು ಬೂದಿಯ ಮಾಡೋ, ಗರ್ವವೆಂಬುದು ಹರಣ ಮಾಡೋ, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ಕೆಳ ಜಾಣ ಶಿವ ಧ್ಯಾನ ಮಾಡಣ್ಣ, ಕೆಳ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಲಾಭವ ನೋಡಿ ವ್ಯಾಪಾರ ಮಾಡೋ ಅಲ್ವಾ,
ಇನ್ನು ಐದತ್ತಿತ್ತು, ಅದಕ್ಕೆ ಈ ಎರಡು ಮಾತ್ರ ತುಂಬ ಮೀನಿಂಗ್ಫುಲ್ ಆಗಿತ್ತು ಅಂತ.
ಮೀನಿಂಗ್ಫುಲ್ ಆಗಿತ್ತಲ್ಲ ಅಂತ ಹಾಡಿದ್ರಿ. ಭಾಳ ಸೊಗಸಾಗಿ ಹಾಡಿದ್ರಿ. ಭಾಳ ವಿಶಿಷ್ಟವಾದ ಹಾಡಿದು ಅಲ್ಲ, ಚೆನ್ನಾಗಿ ಹಾಡಿದ್ರಿ.
ಹೌದು. ಹ್ಞೂ
ಮತ್ತಷ್ಟು ಹಾಡುಗಳನ್ನು ಕೇಳೋಣ ಉಷಾ ಕೋಕಿಲ ಅವರ ಧ್ವನಿನಲ್ಲಿ. ಸಾಕಷ್ಟು ಸಿನಿಮಾಗಳಿಗೆ ನೀವು ಕೂಡ ಹಾಡಿದ್ರಿ.
ಹೌದು
ನೀವು ಹೇಳ್ದಂಗೆ ಎಲ್ಲ ಪ್ರಕಾರಗಳಲ್ಲೂ ತಾವು ಕೈ ಆಡಿಸಿದಿರಿ ಸುಗಮ ಸಂಗೀತ ಕ್ಷೇತ್ರದಲ್ಲಿ, ಸಿನಿಮಾದಲ್ಲಿ. ಅದರಲ್ಲೂ ಸಿನಿಮಾದಲ್ಲಿ ನೀವು ಹೇಳ್ದಂಗೆ ಬಿಟ್ ಸಾಂಗ್ಸ್ ಅಂತ ಹೇಳ್ತೀವಲ್ಲ, ಆ ಥರದ್ದೆಲ್ಲ ಭಾಳಷ್ಟು ಹಾಡಿರ್ತೀರಿ.
ಹೌದು. ಜಾಸ್ತಿ ಐಟಮ್ ಸಾಂಗ್ಗೆ ಯೂಸ್ ಮಾಡ್ತಾಯಿದ್ರು ಸರ್.
ಹಾಂ ಹಾಂ ಹಾಂ.
ಕೆಲವು ಸಾಂಗೆಲ್ಲ ಇವರೇ ಅಂದರೆ ಅದನ್ನು ರಿಲೀಸೇ ಮಾಡೋಕ್ಕಾಗಬಾರ್ದು ಆ ಥರ ಎಲ್ಲ ಬರೆದ್ಬಿಟ್ಟು
ಈಗ ನಾನು ನೀವೊಂದು ಹಾಡಿದೀವಲ್ಲ.
ನಾವಿಬ್ಬರೇ ಹಾಡಿದ್ದೀವಲ್ಲ ಸರ್ ಒಂದು ಸಾಂಗ್. ಹಾಗಾಗಿ ಎಲ್ಲ ಅದೇ ಕಣ್ಣು ಬಿಟ್ಟರೆ ಡಮಾರು ಆ ಥರ ಯಾವುದ್ಯಾವುದೋ ಸಾಂಗ್ಗಳು ಹಾಡಿಸ್ಕೊಂಡು.
ಹಾಂ,
ಬಟ್ ನನಗೆ ಇದ್ದಿದ್ದು ಏನಂದರೆ ಭಾವಗೀತೆ ತುಂಬ ಇಷ್ಟ ಸರ್ ನನಗೆ.
ಇಲ್ಲ ನಮಗೆಲ್ಲ ಹೌದೌದು ಅನಿಸುತ್ತೆ.
ಯಾಕೆಂದರೆ ನಮ್ಮಣ್ಣ ಆ್ಯಕ್ಚುಲಿ ಅವ್ರು ಹೆಂಗೆ ಈ ಥರ ಸಿಂಗರ್ ಆದರು ಅಂತಲೇ ಗೊತ್ತಿಲ್ಲ.
ಹ್ಞೂ ಹಾಂ ಹಾಂ
ಅವ್ರು ಬಾತ್ರೂಮಲ್ಲಿ ಇಷ್ಟ ಬಂದಂಗೆ ಕಿರ್ಚ್ಕೊಳ್ತಾ ಇರ್ತಿದ್ರು.
ಹಾಂ ಹಾಂ ಹ್ಞೂ
ಅವರು ಆ ಥರ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅನ್ನಿಸ್ತಾನೆ ಇರಲಿಲ್ಲ. ಅವ್ರು ಆ ಥರ ಪ್ರಾಕ್ಟೀಸ್ ಮಾಡಿಬಿಟ್ಟಿದ್ದಾರೆ.
ಹಾಂ. ಓ ಬಾ.
ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ನಾನು ತುಂಬ ಚಿಕ್ಕವಳು, ಮೋಸ್ಟ್ಲಿ ಸೆವೆಂತ್ ಸ್ಟ್ಯಾಂಡರ್ಡ್ ಇರಬೇಕು.
ಹ್ಞೂ
ಒಂದಿನ ಐದು ಗಂಟೆಗೆ ಬಂದು ಯಾರೊಬ್ರು ದಬ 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 ಅಂತ ಬಾಗಿಲು ತಟ್ತಾ ಇದ್ದಾರೆ.
ಹಾಂ
ನಮ್ಮಮ್ಮನಿಗೆ ಭಯ, ಯಾಕಂದರೆ ಐದು ಗಂಟೆಗೆ ಯಾರಾದರೂ ಬಂದು, ಆವಾಗ ನಾನು ಹೇಳ್ತಿರೋದು ಬಂದು ಮೂವತ್ತು ವರ್ಷದ ಕತೆ, ಆ ಬಾಗಿಲು ತಟ್ತಿದ್ದಾರಂದರೆ ಯಾರಿಗೇ ಆಗಲಿ ಸ್ವಲ್ಪ ನೆಗೆಟಿವ್ಸೇ ಬರ್ತಾ ಇರುತ್ತೆ.
ಹಾಂ ಹೌದಲ್ಲ, ಹಾಂ ಮೂವತ್ತು ವರ್ಷದ ಕತೆ. ಹ್ಞೂ ಹೌದೌದು. ಹ್ಞೂ
ನಮ್ಮ ತಾಯಿ ಮೆತ್ತಗೆ ಬಾಗಿಲು ತೆಗೆದ್ರು, ಯಾರಪ್ಪ ಯಾರು, ನಮ್ಮ ಅಜ್ಜಿ ನಮ್ಮಮ್ಮ ಏನಾದರೂ ಆಗೋದ್ರ ನಮ್ಮಮ್ಮನಿಗೆ ಅಂದರೆ ನಮ್ಮಜ್ಜಿ ಭಯ ಪಟ್ಕೊಂಡು ತೆಗೆದ್ರೆ ಅಶ್ವಥ್ ಸರ್.
ಹಾಂ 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 ಹ್ಞೂ
ಸರ್ ನಮಸ್ತೆ, ಏನಾಯ್ತು ಸರ್? ಏನಾಗಿಲ್ಲಮ್ಮ, ಒಳಗೆ ಬರ್ಬೋದಾ? ಏ ಬನ್ನಿ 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 ಸರ್, ಬನ್ನಿ ಕೂತ್ಕೊಳ್ಳಿ.
ಹ್ಞೂ
ಇದು ಹಾಕೊಂಬಂದ್ಬಿಟ್ಟಿದ್ದಾರೆ ಶಾಲು, ಮಫ್ಲರು ಮಫ್ಲರ್ ಒಂದು ಅದು ಗುಲ್ಲ, ಬರೀ ಇಷ್ಟು ಮಾತ್ರ ಕಾಣಿಸ್ತಾ ಇದೆ ಅವ್ರ ಫೇಸು.
ಒಟ್ಟು ಮಫ್ಲರ್ ಮಫ್ಲರ್ ಕಟ್ಕೊಂಡು. ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಅದ್ರ ಮೇಲೆ ಒಂದು ಶಾಲ್ ಬೇರೆ ಹಾಕೊಂಡು ಹಿಂಗೆ ಕೂತ್ಕೊಂಡ್ಬಿಟ್ಟಿದ್ದಾರೆ ಮೂಲೆಯಲ್ಲಿ ಬಂದ್ಬಿಟ್ಟು.
ಅಶ್ವಥ್ ಸರ್ ಭಾಳ ಜಾಲಿ ಮನುಷ್ಯ ಗೊತ್ತಾ?
ಅಲ್ಲ, ಏನಕ್ಕೆ ಸರ್, ಏನಾಯಿತು, ಏನಾದರೂ ಪ್ರಾಬ್ಲಮ್ ಆಯಿತಾ ಸರ್, ಏನಾದರೂ ಗಾಡಿ ಕೆಟ್ಟೋಯ್ತಾ?
ಹಾಂ
ಇಲ್ಲಮ್ಮ, ಸೆವೆನ್ ಓ ಕ್ಲಾಕ್ ಕಾಲ್ ಶೀಟ್ ಇದೆ, ಬಿಟ್ಟರೆ ನಿಮ್ಮ ಮಗನ್ನ ಯಾವ ಬೇರೆ ಯಾರಾದರೂ ಎತ್ಕೊಂಡು ಹೋಗ್ಬಿಡ್ತಾರಮ್ಮ, ಬೆಂಗಳೂರಲ್ಲಿ ಇವರೊಬ್ಬರೇ ಕೀಬೋರ್ಡ್ ಪ್ಲೇಯರು, ನಾನು ಬುಕ್ ಮಾಡಿದ್ದೀನಮ್ಮ, ಆಮೇಲೆ ನಮಗೆಲ್ಲ ಇದಾಗ್ಬಿಡುತ್ತೆ, ನೀವೇನಿಲ್ಲ ನೀವು ಹೋಗಿ ಮಲ್ಕೊಳ್ಳಿಮ್ಮ, ನಾನು ಇಲ್ಲೇ ಕುತ್ಕೊಂಡು ಮಲ್ಕೋತೀನಿ.
ಹ್ಞೂ
ಅಯ್ಯಯ್ಯೋ ಸರ್, ನೀವು ಐದು ಗಂಟೆಗೆಲ್ಲ ಬಂದು ಸರ್ ನಾನು ದೇವರನ್ನೇ ಕಳಿಸ್ತೀನಿ. ಇಲ್ಲಮ್ಮ, ನಾನು ಯಾರನ್ನೂ ನಂಬೋದಿಲ್ಲ, ನೀವು ಹೋಗಿ ನೀವು ಹೋಗಿ ಮಲ್ಕೊಳ್ಳಿ ಅಂದ್ಬಿಟ್ಟು ಚೇರ್ ಮೇಲೆ ಮಲಗಿದ್ದಾರೆ sir, one and half hour.
ಹಾಂ ನೋಡಿ, ಈ ಕಥೆಗಳೆಲ್ಲ ನಮಗೆ ಗೊತ್ತೇ ಇಲ್ಲ
<laughs> ಆ ಥರ ಅಂದರೆ ಪ್ರತಿಯೊಂದು ಕ್ಯಾಸೆಟ್ಗೂ ನಮ್ಮ ಸಾಧುಣ್ಣ ಮತ್ತು ನಮ್ಮ ಲೈಂದರಣ್ಣ, ನಮ್ಮ ಬೆನಡಿ ಮೂರು ಜನ ಇರ್ತಾಯಿದ್ರು.
ಅಲ್ವಾ? ಹಾಂ,
ಸೊ ನಾನು ಟ್ರ್ಯಾಕ್ ಹಾಡೋಕ್ಕೆ ನಾನು ಇರ್ತಾಯಿದ್ದೆ.
ಹ್ಞೂ
ಸೊ ಫುಲ್ಲು ನಾವು ಫುಲ್ಲು ಎಲ್ಲ ಸಹೋದರ ಸಹೋದರಿಯರು ಅಂತ ಸಂಗೀತದಲ್ಲೇ.
ಸಂಗೀತ ಸಂಗೀತದಲ್ಲಿ ಮುಳುಗೆದ್ಬಿಟ್ಟಿದ್ರೆ.
ಅವಾಗೆಲ್ಲ ಅರವಿಂದು, ಅರುಣು, ಡೆಕ್ಕನ್ ಸ್ಟುಡಿಯೋ, ಮಲ್ಟಿವಿಷನು, ಎಬಿ ಸ್ಟುಡಿಯೋ ಅದೆಲ್ಲ ಇವಾಗ ಇಲ್ಲ, ನಾನು ಹೇಳ್ತಾ ಇದ್ದೀನಿ.
ಹಾಂ, ಎಲ್ಲ ನಿಮ್ಮದೇ. ಹ್ಞೂ, ಹೌದು ಹೌದು.
ಆ ಥರ ಟೈಮಿಂದ ನಾವು ಹಾಡ್ಕೊಂಡು, ಅಂದರೆ ನಾನು ಒಂದು ಮುತ್ತಿನ ಕತೆ ನನ್ನ ಎಂಟ್ರಿ ಆರು ವರ್ಷ ಅವಾಗ ನನಗೆ, ಒಂದೆರಡು ಮೂರು ನಾಲ್ಕು ಆಮೇಲೆ ಏನು ಹಾಂ ಆ ಸಾಂಗ್ ಮೂಲಕ ನಾನು ಪಾದಾರ್ಪಣೆ ಮಾಡಿ ನಮ್ಮ ತಾಯಿ ಆಶೀರ್ವಾದದಿಂದ ಇಲ್ಲಿವರೆಗೂ ನಾವು ಬಂದಿದ್ದೀವಿ.
ಹ್ಞೂ ಹ್ಞೂ ಓಹೋ, ಹ್ಞೂ. ಒಂದು ಎರಡು ಮೂರು ನಾಲ್ಕು. ಹ್ಞೂ ಹ್ಞೂ
ಇಷ್ಟು ವರ್ಷವೂ ನಾವು ಈ ಸರಸ್ವತಿ ನಮ್ಮನ್ನು ಕೈ ಹಿಡ್ಕೊಂಡು ನಡೆಸ್ತಾ ಇದ್ದಾಳೆ ಅಂತ ಹೇಳಿದ್ರೆ ನಾವು ನಿಜವಾಗ್ಲೂ ಶ್ರದ್ಧೆಯಿಂದ ಮಾಡ್ತೀವಿ ಸರ್. ದೇವರು ಕಾಪಾಡ್ತಾರೆ ಸರ್.
ಫಲ ಸಿಕ್ಕೇ ಸಿಕ್ಕುತ್ತೆ. ಹೌದು, ಸತ್ಯ. ಆ ಶ್ರದ್ಧೆ ನಿಮ್ಮನ್ನು ಇಲ್ಲಿವರೆಗೂ ಕಾಪಾಡ್ಕೊಂಡು ಬಂದಿದೆ.
ಇವಾಗಿನವ್ರಿಗೆ ಸ್ವಲ್ಪ ಇಲ್ಲ, ಖಂಡಿತ ಖಂಡಿತ ಸರ್.
ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.